ಇನ್ನೇನು ಗಣೇಶ್ ಚತುರ್ಥಿ ಬಂದೇ ಬಿಡ್ತು. ಇವತ್ತು ನಾನು ನಿಮಗೆ ಮೂರು ಸ್ನ್ಯಾಕ್ ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ತಿಂಡಿಗಳು ನೀವು ಹೊರಗಡೆಯಿಂದ ತರೋಕ್ಕಿಂತ ಮನೆಯಲ್ಲೇ ಮಾಡಿದರೆ ತುಂಬ ಸಂತೋಷ ಆಗುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಕಾಪಾಡ್ಕೋಬಹುದು. ಈ ಮೂರರಲ್ಲಿ ನಿಮ್ಮ ಫೇವರೇಟ್ ಯಾವುದು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ತಡ ಮಾಡೋದು ಬೇಡ, ಈ ಮೂರು ರೆಸಿಪಿಗಳನ್ನ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಾವು ಚೆಕ್ ಮಾಡೋಣ.
Extra flavors.
ಮೊದಲಿಗೆ ಈ ಕೋಡುಬಳೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲಿ ಒಂದು ಕಪ್ನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೀಡಿಯಮ್ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ತಾ ಇದ್ದೀನಿ. ನಿಮಗೆ ಗಟ್ಟಿ ವರ್ಷನ್ ಬೇಡ ಅಂತ ಹೇಳಿದರೆ ನೀವು ಇಲ್ಲಿ ಮೈದಾನ ಸ್ಕಿಪ್ ಮಾಡಬಹುದು. ನಾನು ಬಾಲ್ಯದಲ್ಲಿ ಹೇಗೆ ತಿಂದಿದ್ರೋ ಅದನ್ನು ಮಾಡೋಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ಕೊಂಡು ಇದನ್ನು ಐದು ನಿಮಿಷಗಳ ಕಾಲ ನೀವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ದಪ್ಪ ತಳ ಇರೋ ಪಾತ್ರೆನ ಇಟ್ಟು ಫ್ಲೇಮ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಆ ಹಿಟ್ಟು ಒಂದು ಸಲ ಎಲ್ಲಾದರೂ ಕಂದು ಬಣ್ಣ ಬಂದುಬಿಟ್ರೆ ನೀವು ಬೇರೆ ಹಿಟ್ಟನ್ನೇ ಉಪಯೋಗ ಮಾಡಬೇಕು. ಯಾಕಂದರೆ ಅದರಲ್ಲಿ ಆ ಟೇಸ್ಟ್ ಕೂಡ ಬರೋದಿಲ್ಲ, ಆ ಪರಿಮಳ ಕೂಡ ಬರೋದಿಲ್ಲ. ಇವಾಗ ಸುಮಾರು ನಾನು ಇದನ್ನು ಐದು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನೋಡಿ ಚೆನ್ನಾಗಿ ಹೊಗೆ ಬರ್ತಾ ಇದೆ. ಸೊ ಇದನ್ನು ಇವಾಗ ತಣ್ಣಗಾಗಕ್ಕೆ ನಾವು ಬಿಟ್ಬಿಡಬೇಕು. ಅದಕ್ಕೋಸ್ಕರ ನಾನು ಯಾವ ಬೌಲಲ್ಲಿ ಮಿಕ್ಸ್ ಮಾಡ್ತೀನೋ ಆ ಬೌಲಿಗೆ ಹಾಕಿ ಇದನ್ನು ಒಂದು ಐದು ನಿಮಿಷ ನಾನು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಒಂದು ಐದು ನಿಮಿಷ ತಣ್ಣಗಾದ ಮೇಲೆ ಇದಕ್ಕೆ ನೋಡಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, ಯಾವುದೇ ಎಣ್ಣೆ ಆಗುತ್ತೆ, ಅಡುಗೆ ಎಣ್ಣೆನ ನೀವು ಉಪಯೋಗ ಮಾಡಬೇಕು. ಅದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಇದಕ್ಕೆ ಕುದೀತಾ ಇರೋ ಥರನೇ ಇದಕ್ಕೆ ಹಾಕ್ಕೊಂಡ್ಬಿಡಬೇಕು. ಈ ಥರ ಹಾಕ್ಕೊಂಡು ಫಸ್ಟಿಗೆ ಒಂದು ಸಲ ಸ್ಪೂನಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದರೆ ಕೈ ಸುಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲೇ ಕೈ ಹಾಕೋಕ್ಕೆ ಹೋಗಬೇಡಿ. ಓಕೆ, ಇವಾಗ ನೋಡಿ ಚೆನ್ನಾಗಿ ಇದನ್ನು ಕೈಯಲ್ಲಿ ಈ ಥರ ಕಿವುಚ್ತಾ ಕಿವುಚ್ತಾ ಮಿಕ್ಸ್ ಮಾಡ್ಕೋಬೇಕು. ನಾನು ಸಮೋಸ ಎಲ್ಲ ಮಾಡೋತ್ತಿಗೆ ನಿಮಗೆ ತೋರಿಸಿದ್ದೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಆ ಕ್ರಿಸ್ಪಿನೆಸ್ ಒಳಗಡೆ ಹಾಗೆ ಉಳ್ಕೊಳ್ಳುತ್ತೆ, ಹೊರಗಡೆ ಗರಿ ಗರಿಯಾಗಿರುತ್ತೆ, ಹಾಗೆಯೇ ಒಳಗಡೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಇಲ್ಲಿ ಬ್ಯಾಡಗಿ ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಇಲ್ಲಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳು ನಾನಿಲ್ಲಿ ಒಣಗಿಸಿರೋದನ್ನು ಪುಡಿ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಅಕಸ್ಮಾತ್ ಫ್ರೆಶ್ ಹಾಕ್ಕೊಳ್ಳೋದಾದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ನೀರು ಹಾಕೋಕ್ಕಿಂತ ಮುಂಚೆನೇ ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ನೀರು ಹಾಕಿದ ಮೇಲೆ ಮಿಕ್ಸ್ ಮಾಡ್ತೀವಿ ಅಂತ ಹೇಳಿದರೆ ಅದೆಲ್ಲ ಅಲ್ಲಲ್ಲಿ ಉಳ್ಕೊಂಡ್ಬಿಡುತ್ತೆ ನೀವು ಹಾಕಿರೋ ಸಾಮಗ್ರಿಗಳು, ಅದು ಚೆನ್ನಾಗಿರೋದಿಲ್ಲ ಟೇಸ್ಟು. ಒಂದು ಸಲ ಚೆನ್ನಾಗಿ ನೋಡಿ, ಆ ಬ್ಯಾಡಗಿ ಮೆಣಸಿನ ಪುಡಿ ಹಾಕಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ನಾನಿಲ್ಲಿ ಅರ್ಧ ಕಪ್ನಿಂದ ಸುಮಾರು ಮುಕ್ಕಾಲು ಕಪ್ನಷ್ಟು ನೀರನ್ನು ಉಪಯೋಗ ಮಾಡಿದ್ದೀನಿ. ಧೈರ್ಯವಾಗಿ ಅರ್ಧ ಕಪ್ ಫಸ್ಟಿಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಬೇಕು ಅಂದರೆ ನೀವು ನೀರನ್ನು ಸೇರಿಸ್ಕೋಬಹುದು. ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ನೀವು ನಾದ್ಕೋಬೇಕಾಗುತ್ತೆ. ಇವಾಗ ನಾನು ತೋರಿಸಿದ್ದೀನಿ ನಿಮಗೆ ನಾದ್ಕೊಳ್ಳೋದು. ಇದನ್ನು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಕ್ಕಿ ಹಿಟ್ಟಾಗಿರೋದ್ರಿಂದ ಅದು ಮೇಲ್ಗಡೆ ಎಲ್ಲ ಒಣಗೋಗುತ್ತೆ. ಆ ಥರ ಒಣಗೋದ್ರೆ ಚೆನ್ನಾಗಿ ಬರೋದಿಲ್ಲ ಕೋಡುಬಳೆ. ಓಕೆ, ಇವಾಗ ಒಂದು ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ಥರ ರೋಲ್ ಮಾಡ್ಕೋಬೇಕು. ಉದ್ದನಾಗಿ ರೋಲ್ ಮಾಡಿಕೊಂಡು ಇದನ್ನು ಎರಡು ಸೈಡಿಂದ ನೀವು ಮುಚ್ಚಿದರೆ ಸಾಕು. ಇದನ್ನು ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸಣ್ಣ ಸಣ್ಣ ನೀವು ಕೋಡ್ಬಳೆಗಳನ್ನು, ಅಂದರೆ ತೆಳ್ಳಗೆ ಕೋಡ್ಬಳೆಗಳನ್ನು ಮಾಡಿಕೊಂಡ್ರೆ ಅದರದ್ದು ಶೇಪ್ ಹೋಗ್ಬಿಡುತ್ತೆ. ಸ್ವಲ್ಪ ದಪ್ಪನಾಗಿಯೇ ಇಟ್ಕೊಂಡು ಈ ಥರ ಎರಡು ಸೈಡ್ನ ಕ್ಲೋಸ್ ಮಾಡಿದರೆ ಈ ಕೋಡುಬಳೆ ರೆಡಿಯಾಗುತ್ತೆ. ಇದೇ ಥರ ಎಲ್ಲ ಕೋಡ್ಬಳೆಗಳನ್ನು ನೀವು ಮಾಡಿಟ್ಟು ಆಮೇಲೆ ಫ್ರೈ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಹಾಗೆಯೇ ಎಷ್ಟು ಸುಲಭವಾಗಿ ಆಗುತ್ತೆ ಇದು. ಸೊ ಇವಾಗ ಎಲ್ಲ ಕೋಡ್ಬಳೆಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ಫಸ್ಟಿಗೆ ನೀವು ಎಣ್ಣೆನ ಪೂರ್ತಿ ಬಿಸಿ ಮಾಡ್ಕೋಬೇಕು. ಪೂರ್ತಿ ಬಿಸಿ ಮಾಡ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ, ಮಧ್ಯಮ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಯಾವುದೇ ತಿಂಡಿಗಳಾಗಲಿ ಅಥವಾ ಯಾವುದೇ ಅಡುಗೆಗಳಾಗಲಿ ದಯವಿಟ್ಟು ಫುಲ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ನೀವು ಮಾಡ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಮಾಡೋದ್ರಿಂದ ಅದರದ್ದು ರುಚಿನೂ ಹೆಚ್ಚು, ಹಾಗೆಯೇ ಅದು ನಿಮಗೆ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ ಆಗುತ್ತೆ. ಓಕೆ, ಇವಾಗ ಇದನ್ನು ಒಂದು ಸಲ ಹಾಕ್ಕೊಂಡ್ಮೇಲೆ ಸುಮಾರು ಒಂದು ನಾಲ್ಕು ನಿಮಿಷ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದರದ್ದು, ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವು ಅದನ್ನು ಎಣ್ಣೆಯಿಂದ ತೆಗೆದ್ರೆ ಸಾಕು. ಇವಾಗ ಎಲ್ಲ ಕೋಡ್ಬಳೆಗಳನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ತಣ್ಣಗಾಗಕ್ಕೆ ಬಿಟ್ಟು ನೀವೊಂದು ಗಾಳಿ ಆಡದೆ ಅಂತಿರುವಂಥ ಡಬ್ಬದಲ್ಲಿ ಇದನ್ನು ಹಾಕಿ ಮುಚ್ಚಿಟ್ರೆ ಸಾಕು. ಎಷ್ಟು ದಿನ ಬೇಕಾದರೂ ಇದನ್ನು ಉಪಯೋಗ ಮಾಡ್ಬೋದು. ಹಾಗೆಯೇ ಆ ಕ್ರಿಸ್ಪಿನೆಸ್ ಹಾಗೇನೇ ಇರುತ್ತೆ. ನೋಡಿ, ಎರಡು ಗ್ಲಾಸ್ನಷ್ಟು ಇಲ್ಲಿ ನಾನು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಸೊಸೈಟಿಯಿಂದ ಅಕ್ಕಿ ತರ್ತೀವಲ್ಲ, ಆ ಅಕ್ಕಿನ ಒಂದು ಎರಡು ಗ್ಲಾಸ್ನಷ್ಟು ತಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಚೆನ್ನಾಗಿ ಒಂದು ನಾಲ್ಕು ನೀರಾದರೂ ನಾವು ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರೋ ಪೌಡರ್ ಎಲ್ಲ ಹೋಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ತೊಳೆದು ಒಂದು ನಾಲ್ಕು ಗಂಟೆ ಇದನ್ನು ನೆನೆ ಇಡಬೇಕು. ಮಿನಿಮಮ್ ಮೂರು ಗಂಟೆ ಇಡಿ, ಮ್ಯಾಕ್ಸಿಮಮ್ ನಾಲ್ಕು ಗಂಟೆ ಸಾಕು, ಜಾಸ್ತಿ ಏನು ಇಡಬೇಕು ಅಂತಿಲ್ಲ. ಓಕೆ, ಇವಾಗ ಇದನ್ನು ನೀರನ್ನೆಲ್ಲ ನಾವು ಸೋಸ್ಕೊಂಡು ಇದನ್ನು ಚೆನ್ನಾಗಿ ಒಣಗಿಸ್ಬೇಕು. ಎಷ್ಟು ಗಂಟೆ? ಎರಡು ಗಂಟೆ ಒಣಗಿಸ್ಬೇಕು ಅಷ್ಟೇ. ಬಿಸಿಲಲ್ಲಿ ಬೇಡ, ನೆರಳಲ್ಲೇ ಇದನ್ನು ಒಣಗಿಸ್ಕೊಳ್ಳಿ. ಒಂದು ಎರಡು ಗಂಟೆ ಸಾಕು. ಅದರದ್ದು ನೀರಿನ ಪಸೆ ಎಲ್ಲ ಹೋದರೆ ಸಾಕು. ಇವಾಗ ನೋಡಿ, ನೀರಿನ ಪಸೆ ಎಲ್ಲ ಹೋಗಿ ನಾನು ಕೈಯಲ್ಲಿ ಈ ಥರ ಕ್ರಷ್ ಮಾಡಿದರೆ ಅದು ಜಸ್ಟ್ ಪುಡಿ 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 ಆಗ್ತಾಯಿದೆ. ಓಕೆ, ಇವಾಗ ಒಂದು ಬಾಣಲೆಯಲ್ಲಿ ಅರ್ಧ ಕಪ್ನಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆನ ಹಾಕ್ಕೊಂಡು ಇದ್ರದ್ದು ಕಲರ್ ಕೆಂಪಾಗಬೇಕು. ಅಲ್ಲಿ ತನಕ ಇದನ್ನು ನಾವು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇವಾಗ ಕಲರೆಲ್ಲ ಕೆಂಪಾಗಿದೆ, ಕಾಣ್ತಾ ಇದೆ ನಿಮಗೆ. ಸೊ ಈ ಥರ ಆಗೋ ತನಕ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ರೋಸ್ಟ್ ಮಾಡ್ಕೋಬೇಕು. ಇವಾಗ ಎರಡನ್ನೂ ಕೂಡ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು, ಅಕ್ಕಿ ಹಾಗೆಯೇ ಉದ್ದಿನ ಬೇಳೆನ ಮಾಡಿಕೊಂಡು ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಚಕ್ಕುಲಿ ತುಂಬ ಚೆನ್ನಾಗಿ ಬರುತ್ತೆ. ಆ ರವೆ ರವೆ ಇದ್ದರೆ ಚಕ್ಕುಲಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಅದನ್ನು ಜರಡಿ ಇಟ್ಕೋಬೇಕು, ಇಲ್ಲ ಮಿಲ್ಲಲ್ಲಿ ಪುಡಿ ಮಾಡ್ಕೊಂಡು ಬರಬೇಕು. ನೋಡಿ, ಫುಲ್ಲು ಪೌಡರ್ ಮಾಡ್ಕೊಂಡಿದ್ದೀನಿ ನಾನು ಇದನ್ನು.
ಇದಕ್ಕಿವಾಗ ನೋಡಿ ಎಳ್ಳು ಹಾಕಬೇಕು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ತಾ ಇದ್ದೀನಿ, ಬಿಳಿ ಎಳ್ಳು. ಹಾಗೆಯೇ ಕಪ್ಪೆಳ್ಳನ್ನು ಒಂದು ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಸುಮಾರು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪನ್ನ ನಾನು ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪಿಗೆ ಮುಕ್ಕಾಲು ಟೀ ಸ್ಪೂನಿಂದ ಒಂದು ಟೀ ಸ್ಪೂನ್ ತನಕ. ನಿಮಗೆ ಸ್ವಲ್ಪ ಜಾಸ್ತಿ ಉಪ್ಪು ಬೇಕಂದರೆ ಜಾಸ್ತಿ, ಕಮ್ಮಿ ಬೇಕಂದರೆ ಕಮ್ಮಿ. ಓಕೆ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಕಪ್ನಷ್ಟು ನಾನು ತೆಂಗಿನ ಹಾಲನ್ನು ಹಾಕ್ತಾ ಇದ್ದೀನಿ. ತೆಂಗಿನ ಹಾಲಲ್ಲೇ ಇದನ್ನು ಮಾಡೋದ್ರಿಂದ ಭಾರಿ ಚೆನ್ನಾಗಿ ಟೇಸ್ಟ್ ಇರುತ್ತೆ ಇದು. ಹಾಗೆಯೇ ಒಂದು ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ತುಪ್ಪನ ಹಾಕ್ತಾ ಇದ್ದೀನಿ. ನೀವು ಬೆಣ್ಣೆ ಕೂಡ ಹಾಕ್ಬೋದು. ನಾನಿಲ್ಲಿ ತುಪ್ಪನ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಕೈಯಲ್ಲಿ ಸ್ವಲ್ಪ ಕಲಿಸ್ಕೊಳ್ಳೋಕ್ಕೆ ಹೊಸಬರಿಗೆಲ್ಲ ಕಷ್ಟ ಅನಿಸ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕಲಸಿ. ಹಾಗೆಯೇ ನಾನು ಎಷ್ಟು ದಪ್ಪ ಇರಬೇಕು ಹೇಳ್ತೀನಿ ನೋಡಿ. ಅಕಸ್ಮಾತ್ ಎಲ್ಲಾದರೂ ನಿಮಗೆ ಇವಾಗ ನಾನು ತೋರಿಸ್ತಾ ಇರೋಕ್ಕಿಂತ ಸ್ವಲ್ಪ ಎಲ್ಲಾದರೂ ದಪ್ಪ ಅನಿಸಿದರೆ ಚಕ್ಕುಲಿ ಏನಾಗುತ್ತೆ, ಅದು ಮಧ್ಯದಲ್ಲೇ ಕಟ್ಟಾಗ್ಬಿಡುತ್ತೆ. ನೀವು ಚಕ್ಕುಲಿ ಮಾಡುವಾಗ ಮಧ್ಯದಲ್ಲೇ ಕಟ್ಟಾಗ್ಬಿಡುತ್ತೆ. ಅಕಸ್ಮಾತ್ ಎಲ್ಲಾದರೂ ನೀರು ನೀರಾದ್ರೂ ಕೂಡ ನಿಮಗೆ ಗೊತ್ತಾಗುತ್ತೆ. ನೀರು ನೀರಾದರೆ ಸ್ವಲ್ಪ ಬೇರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ, ಅಥವಾ ಗಟ್ಟಿ ಆದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಕಲಿಸ್ಕೊಳ್ಳಿ. ನೀರು ಸ್ವಲ್ಪ ಸೇರಿಸ್ಬೋದು, ಏನೂ ಆಗೋದಿಲ್ಲ. ಸೊ ನೋಡಿ, ಇವಾಗ ನಾನು ಚೆನ್ನಾಗಿ ಚಕ್ಕುಲಿನ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂತದು. ಅದರದ್ದು ಎಂಡನ್ನು ನೀವು ಸ್ವಲ್ಪ ಒತ್ತಿ ಕ್ಲೋಸ್ ಮಾಡಬೇಕು. ಈ ಥರ ಎಲ್ಲ ಚಕ್ಲಿಗಳನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಆಮೇಲೆ ನೋಡಿ, ಒಂದು ಬಟರ್ ಪೇಪರ್ ಮೇಲೆ ಇದನ್ನು ಚಕ್ಕುಲಿನ ಮಾಡಿಕೊಂಡ್ರೆ ನಾವು ತೆಗಿಯೋಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ. ಎಣ್ಣೆ ಕೂಡ ಇವಾಗ ಬಿಸಿಯಾಗಿದೆ. ಸೊ ನಾನು ಚಕ್ಲಿನ ಬಿಡ್ತಾಯಿದ್ದೀನಿ. ಆರಾಮಾಗಿ ಬಿಡ್ಬೋದು, ಕೈಗೆಲ್ಲ ಏನೂ ಎಣ್ಣೆ ಹಾರೋದಿಲ್ಲ. ಸೊ ಆರಾಮಾಗಿ ಚಕ್ಲಿನ ಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಮಧ್ಯಮ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಉರಿನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇಲ್ಲ, ಮಧ್ಯಮ ಉರಿಯಲ್ಲೇ ಈ ಚಕ್ಕುಲಿಗಳನ್ನು ನಾವು ಮಾಡ್ಕೋಬೇಕು. ಆವಾಗ ಕಲರ್ ಜಾಸ್ತಿ ಕೆಂಪಾಗೋದಿಲ್ಲ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಅದು ನೋಡಿದ್ರೇ ತಿನ್ಬೇಕನ್ಸುತ್ತೆ. ಸೊ ಇದು ಅಕ್ಕಿ ಚಕ್ಕುಲಿ, ಮೊದಲೆಲ್ಲ ಮಾಡ್ತಿದ್ದಂತಹ ಅಕ್ಕಿ ಚಕ್ಕುಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಪುಡಿನೇ ಆಗೋಯ್ತು. ಸೊ ಇನ್ಸ್ಟ್ಯಾಂಟ್ ಚಕ್ಕುಲಿ ಅದು ಇದು ಎಲ್ಲ ಮಾಡ್ಕೊಳ್ಳೋಕ್ಕಿಂತ ಒಂದು ಅರ್ಧ ದಿನ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಚಕ್ಲಿನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಈ ಪಾಲಕ್ ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕಟ್ನಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೆ. ಬಟ್ ಅದರಲ್ಲಿ ಸ್ವಲ್ಪ ಎಲ್ಲ ಮಧ್ಯದಲ್ಲಿ ಬಾಡಿರುತ್ತೆ, ಅದು ಅದೆಲ್ಲ ತೆಗಿಬೇಕು, ಕೊಳ್ತಂಗಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ನೀವು ತೆಕ್ಕೋಬೇಕು. ಹಾಗೆಯೇ ಪಾಲಕ್ ಸೊಪ್ಪನ್ನು ಮಾತ್ರ ಇಲ್ಲಿ ತಗೊಂಡ್ರೆ ಸಾಕು, ಅದರದ್ದು ಫುಲ್ ದಂಟೇನು ತಗೋಬೇಕು ಅಂತಿಲ್ಲ. ಸ್ವಲ್ಪ ಮೇಲ್ಗಡೆ ದಂಟು ತಗೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಲೆಗಳು ತಗೋಬೇಕು. ಈ ಎಲೆಗಳನ್ನು ತಗೊಂಡು ಇದನ್ನು ನೀಟಾಗಿ ಫಸ್ಟಿಗೆ ತೊಳ್ಕೊಬೇಕು. ಅದರಲ್ಲಿ ತುಂಬಾ ಮಣ್ಣಿರುತ್ತೆ, ಅದನ್ನು ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದು ಹತ್ತು ಪುದೀನ ಎಲೆಗಳನ್ನು ಹಾಕೋಬೇಕು. ಪಾಲಕ್ ಎಲೆ ತುಂಬ ಸ್ಟ್ರಾಂಗ್ ಇರುತ್ತೆ ಅದ್ರದ್ದು ಅರೋಮಾ, ಅದಕ್ಕೆ ಪುದೀನ ಎಲೆಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಇದನ್ನು ನೋಡಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಒಂದು ಬೌಲಲ್ಲಿ ಒಂದೂವರೆ ಕಪ್ನಷ್ಟು ಅಂಗಡಿಯಿಂದ ತಂದಿರುವಂತಹ ಅಕ್ಕಿ ಹಿಟ್ಟನ್ನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಗೆ ಕಾಲು ಕಪ್ನಷ್ಟು ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಡ ಅಡುಗೆ ಸೋಡಾ ಅಂದರೆ ಸ್ಕಿಪ್ ಕೂಡ ಮಾಡಬಹುದು, ಆದರೆ ಅಡುಗೆ ಸೋಡಾ ಹಾಕಿದರೆ ಅದು ತುಂಬ ಗರಿಗರಿಯಾಗಿ ಬರುತ್ತೆ, ಅದಕ್ಕೋಸ್ಕರನೇ ಹಾಕುವಂಥದ್ದು. ಇದನ್ನು ಫಸ್ಟಿಗೆ ನೀವು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಪೇಸ್ಟ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೋಬೇಕು. ನಿಮಗೆ ಸ್ವಲ್ಪ ಪೇಸ್ಟ್ ಬೇಕಂದರೆ ಸ್ವಲ್ಪ ಮಾತ್ರ ಸೇರಿಸಿದ್ರೂ ಸಾಕು, ಆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಇವಾಗ ಸ್ವಲ್ಪ ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಹಾಗೆಯೇ ಸ್ವಲ್ಪ ಎಳ್ಳನ್ನು ಕೂಡ, ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ತುಂಬ ಗಟ್ಟಿಯಾಗಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿಯೇ ಇದನ್ನು ನಾದ್ಕೋಬೇಕಾಗುತ್ತೆ. ಇವಾಗ ನೋಡಿ, ಸ್ವಲ್ಪನೂ ಸ್ವಲ್ಪ ಕಲರ್ ಆ್ಯಡ್ ಮಾಡಿಲ್ಲ, ಆದರೂ ಕೂಡ ಆ ಪಾಲಕ್ಕಿಂದನೇ ಆ ಹಿಟ್ಟಿಗೆ ಒಳ್ಳೆ ಕಲರ್ ಬಂದಿದೆ. ಸೊ ಇವಾಗ ಹಿಟ್ಟು ನಾದ್ಕೊಂಡು ರೆಡಿಯಾಗಿದೆ. ಸೊ ಇವಾಗ ನೀವು ಮೋಲ್ಡ್ ಏನು ತಗೊಳ್ತೀರಾ, ಮೋಲ್ಡಿಗೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಇಲ್ಲಿ ನಾವು ಕಡಲೆ ಹಿಟ್ಟನ್ನೆಲ್ಲ ಬಳಕೆ ಮಾಡಿರೋದ್ರಿಂದ ಅದು ಸ್ವಲ್ಪ ಅಂಟುತ್ತೆ, ನಿಮಗೆ ಚಕ್ಲಿ ಬಿಡೋಕ್ಕೆ ತೊಂದರೆ ಆಗಬಹುದು, ಹಾಗೆಯೇ ಕಟ್ಟಾಗಬಹುದು. ಅದಕ್ಕೋಸ್ಕರನೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊಂಡಿರುವಂತಹ ಹಿಟ್ಟೇನಿದೆ ಅದರಲ್ಲಿ ಸ್ವಲ್ಪ ಭಾಗನ ತಗೊಂಡು ಇವಾಗ ಅಚ್ಚಲ್ಲಿ ನೀವು ಹಾಕಬೇಕು. ಇಲ್ಲಿ ನಾನು ಡೈರೆಕ್ಟು ಎಣ್ಣೆಗೆ ಬಿಡ್ತಾ ಇಲ್ಲ, ಅಂದರೆ ಉದ್ದ ಚಕ್ಲಿಗಳನ್ನು ಮಾಡ್ತಾ ಇಲ್ಲ, ರೌಂಡ್ ಮಾಡ್ತಿರೋದ್ರಿಂದ ಇಲ್ಲಿ ನಾನು ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಎಲ್ಲಾದರೂ ಬಟರ್ ಪೇಪರ್ ಇಲ್ಲ ಅಂತ ಹೇಳಿದರೆ ನೀವು ಇವಾಗ ಅಡುಗೆ ಎಣ್ಣೆ ಏನು ಬರುತ್ತೆ ಅದರದ್ದು ಪ್ಲಾಸ್ಟಿಕ್ನ ಕಟ್ ಮಾಡಿ ಕೂಡ ತಗೋಬಹುದು. ಇದರದ್ದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ಆ ಚಕ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಸ್ವಲ್ಪನೂ ಸ್ವಲ್ಪ ಕಟ್ಟಾಗೋದಿಲ್ಲ, ನೀವೇ ಅದನ್ನು ಕಟ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಸ್ವಲ್ಪ ತೆಳು ಮಾಡಿದರೆ ಏನಾಗುತ್ತೆ ಅಂದರೆ ನೀವು ಎಣ್ಣೆಗೆ ಚಕ್ಲಿ ಬಿಟ್ಟಾಗ ಅದು ಶೇಪನ್ನು ಕಳ್ಕೊಂಡ್ಬಿಡುತ್ತೆ, ಯಾಕಂದರೆ ಅದು ಉಬ್ಕೊಂಡ್ಬಿಡುತ್ತೆ, ಅದಕ್ಕೆ ಶೇಪನ್ನು ಕಳ್ಕೊಂಡ್ಬಿಡುತ್ತೆ. ಸೊ ಕನ್ಸಿಸ್ಟೆನ್ಸಿ ನಾನು ತೋರಿಸಿರೋ ಥರನೇ ನೀವು ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಎಣ್ಣೆ ಮೀಡಿಯಮ್ ಆಗಿ ಹೀಟ್ ಆಗಿದೆ, ಇನ್ನೊಂದು ಸ್ವಲ್ಪ ಹೀಟ್ ಆಗಬೇಕು. ಅದು ಸಡನ್ನಾಗಿ ಮೇಲೆ ಬರೋ ಥರ ಆದ ಕೂಡಲೇ ನೀವು ಫ್ಲೇಮ್ನ ಮೀಡಿಯಮಲ್ಲಿಟ್ಟು ಈ ಚಕ್ಲಿನ ಸೈಡಿಂದ ಈ ಥರ ಬಿಟ್ಬಿಡಬೇಕು. ನೀವು ಡೈರೆಕ್ಟ್ ಎಣ್ಣೆಗೆ ಹಾಕಿದರೆ ಅದು ಮುದ್ದೆ ಆಗಿಬಿಡುತ್ತೆ, ನೀವು ಸೈಡಿಂದ ಹಾಕಿದರೆ ನೀಟಾಗಿ ಆ ಚಕ್ಲಿಗಳು ಬರುತ್ತೆ. ಹಾಗೆಯೇ ಅದರದ್ದು ಕಲರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆಯೇ ಪರ್ಫೆಕ್ಟ್ ಆದಂತಹ ಚಕ್ಲಿ ಇವಾಗ ರೆಡಿ ಆಗ್ತಾ ಇದೆ. ಸೊ ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ನೀವು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಹೈ ಫ್ಲೇಮಲ್ಲೆಲ್ಲ ಮಾಡಿಕೊಂಡ್ರೆ ಚಕ್ಲಿ ಒಳಗಡೆ ಸಾಫ್ಟ್ ಆಗಿರುತ್ತೆ, ಹೊರಗಡೆ ಮಾತ್ರ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ, ಅದು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಇವಾಗ ನಾಲ್ಕರಿಂದ ಐದು ನಿಮಿಷ ಆಗಿದೆ. ಸೊ ಚಕ್ಲಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದನ್ನು ನಾನು ತೆಗಿತಾ ಇದ್ದೀನಿ. ಇವಾಗ ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಆದಂಗೆ ಕಾಣ್ಬೋದು. ಅಂಗಡಿಯಲ್ಲಿ ಇದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದರೆ ಕಲರ್ ಪೌಡರ್ನ ಆ್ಯಡ್ ಮಾಡ್ತಾರೆ. ಗ್ರೀನ್ ಕಲರ್ನ ಆ್ಯಡ್ ಮಾಡಿದರೆ ನಿಮಗೆ ಅದು ಫ್ರೈ ಆದಮೇಲೆ ಕೂಡ ಕಲರ್ ಚೇಂಜ್ ಆಗೋದಿಲ್ಲ, ಸೊ ಗ್ರೀನ್ ಆಗಿಯೇ ಕಾಣುತ್ತೆ. ಬಟ್ ನಮಗೆ ಮನೆಯಲ್ಲಿ ತಿನ್ನೋಕ್ಕಿರೋದ್ರಿಂದ ಅದೆಲ್ಲ ನಾವು ಮಾಡಬೇಕು ಅಂತಿಲ್ಲ, ಇಷ್ಟೇ ಗ್ರೀನ್ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಚಕ್ಲಿ ರೆಡಿಯಾಗುತ್ತೆ. ಅದು ನೋಡೋದಕ್ಕೆ ಪರ್ಫೆಕ್ಟ್ ಶೇಪಲ್ಲಿದೆ, ಹಾಗೆಯೇ ತಿನ್ನೋದಕ್ಕೆ ರುಚಿ ಕೂಡ ಅದ್ಭುತವಾಗಿರುತ್ತೆ. ಸೊ ಈ ರೆಸಿಪಿನ ಮರೆಯದೆ ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ನಾನು ಅಕ್ಕಿ ಚಕ್ಲಿ ಸಾಂಪ್ರದಾಯಿಕವಾಗಿ ಮಾಡೋ ವಿಧಾನನ ಕೂಡ ಇಲ್ಲಿ ಬೇರೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಇದು ಈ ಚಕ್ಲಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂಥೇಳಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.